ಶಿರಸಿ ನಗರದ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಮೋಟಿನ್ ಸರ್ ಸ್ಮಾರಕ ಸಭಾಭವನದಲ್ಲಿ ಜೂನ್ 27ರಂದು ಜಿಲ್ಲೆಯ ಸಂಗೀತ ಪರಂಪರೆ ಕುರಿತಾಗಿ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಮತ್ತು ಪುಸ್ತಕ ಬಿಡುಗಡೆ ಸಮಾರಂಭ ನಡೆಯಲಿದೆ ಎಂದು ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್ ತಿಳಿಸಿದರು. ಅವರು ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗ, ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಸಂಗೀತ ದಿನಾಚರಣೆಯ ಅಂಗವಾಗಿ ಸಂಗೀತ ಕಲಿಸಿ ಮತ್ತು ಸಂಸ್ಕೃತಿ ಉಳಿಸಿ ಅಭಿಯಾನ ಆಯೋಜಿಸಲಾಗಿದ್ದು, ಪೂರ್ವ ಸಂಗೀತ ವಿದ್ಯಾರ್ಥಿಗಳ ಸಮಾವೇಶ ಮತ್ತು ಅಂತಿಮ ವರ್ಷದ ಸಂಗೀತ ಪದವಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಕೂಡ ಜರುಗಲಿದೆ ಎಂದು ತಿಳಿಸಿದರು.
ಮಾಡರ್ನ್ ಎಜುಕೇಷನ್ ಸೊಸೈಟಿಯ ಎಂ.ಎಂ. ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಶಿರಸಿ, ಹಾಗೆಯೇ ಸಂಗೀತ ಮತ್ತು ನೃತ್ಯ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಮತ್ತು ಅಲ್ಲಿನ ನೃತ್ಯ ವಿಭಾಗ, ಈ ಎರಡು ಸಂಸ್ಥೆಗಳ ಸಂಯೋಜನೆಯಲ್ಲಿ ವಿಶ್ವ ಸಂಗೀತ ದಿನಾಚರಣೆಯ ಅಂಗವಾಗಿ ಸಂಗೀತ ಕಲಿಸಿ ಮತ್ತು ಸಂಸ್ಕೃತಿ ಉಳಿಸಿ ಎಂಬ ಒಂದು ಅಭಿಯಾನವನ್ನು ನಾಡ್ದು 27 ತಾರೀಕು ಇಟ್ಕೊಂಡಿದ್ದೇವೆ. ಆಮೇಲೆ ಇದೇ ಸಂದರ್ಭದಲ್ಲಿ ನಮ್ಮ ವಿಭಾಗದ ಪ್ರೊಫೆಸರ್ ಕೃಷ್ಣಮೂರ್ತಿ ಭಟ್ ಬೊಮ್ಮನಹಳ್ಳಿಯವರ ಒಂದು ಕಲಾಕುಸುಮ ಅಂತ ಪುಸ್ತಕ ಬಿಡುಗಡೆ ಮಾಡಲಾಗುತ್ತದೆ. ಸ್ಥಳ ಇದು ನಮ್ಮದೇ ಮಹಾವಿದ್ಯಾಲಯ, ಮಠೇಶ್ವರ ಸಭಾಭವನ. ದಿನಾಂಕ 27/6/25 ಶುಕ್ರವಾರ ಬೆಳಿಗ್ಗೆ 10:30 ಗಂಟೆಗೆ ಈ ಕಾರ್ಯಕ್ರಮ ಇದೆ.
ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಲಕ್ಷ್ಮೀ ಸರಸ್ವತಿ ಪೂಜೆಯೊಂದಿಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಡಿವಿ ಪರಶಿವಮೂರ್ತಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಡಾಕ್ಟರ್ ಕೃಷ್ಣಮೂರ್ತಿ ಭಟ್ ಬೊಮ್ಮನಳ್ಳಿಯವರ ಸಂಗೀತ ಕಲಾ ಕುಸುಮ ಪುಸ್ತಕವನ್ನು ನಿವೃತ್ತ ಪ್ರಾಂಶುಪಾಲ ವಿ ಉಮಾಕಾಂತ್ ಭಟ್ ಕೆರೆಕೈ ಬಿಡುಗಡೆಗೊಳಿಸಲಿದ್ದಾರೆ.
ಮುಂಜಾನೆ 9:30ರಿಂದ 10 ಗಂಟೆಗೆ ಸರಸ್ವತಿ ಪೂಜೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬೆಳಗ್ಗೆ 10:30 ಗಂಟೆಗೆ ಉದ್ಘಾಟನಾ ಸಮಾರಂಭ. ಮಾನ್ಯ ಕುಲಪತಿಗಳು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಅವರು ಬರ್ತಾರೆ, ಡಾಕ್ಟರ್ ಡಿ.ವಿ. ಪರಶಿವಮೂರ್ತಿ ಅಂತ. ಆಮೇಲೆ ಬಿಡುಗಡೆಯಾಗಬೇಕಾದಂಥ ಪುಸ್ತಕ ಕೃಷ್ಣಮೂರ್ತಿ ಭಟ್ ಅವರದ್ದು ಕಲಾಕುಸುಮ ಅಂತ, ಅದನ್ನು ವಿದ್ಯಾ ವಾಚಸ್ಪತಿ ಶ್ರೀ ಉಮಾಕಾಂತ್ ಭಟ್ ಕೆರೆಕೆಯವರು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅವತ್ತಿನ ಪ್ರಾಸ್ತಾವಿಕ ಮಾತುಗಳನ್ನು ಡಾಕ್ಟರ್ ವೀರೇಶ್ ಬಡಿಗೇರ್, ಮುಖ್ಯಸ್ಥರು, ಸಂಗೀತ ಮತ್ತು ನೃತ್ಯ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಅವರು ನೆರವೇರಿಸಿಕೊಳ್ಳಲಿದ್ದಾರೆ.
ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಜಿ ಎಂ ಹೆಗಡೆ ಮುಳಕಂದ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಕೃಷ್ಣಮೂರ್ತಿ ಭಟ್ ಶಿವಾನಿ ಅವರು, ಅಧ್ಯಕ್ಷರು MP society Honnavar ಅವರು ಅತಿಥಿಗಳಾಗಿ ಆಗಮಿಸ್ತಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಸಂಗೀತ ಮತ್ತು ನೃತ್ಯ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ ಹಾಗೂ ನಿವೃತ್ತರಾದ ಗುರುಗಳಿಗೆ ಸನ್ಮಾನ ಇದೆ. ಪ್ರೊ ಸಂಜೀವ್ ಪೋತದಾರ್, ಪ್ರೊ ರಾಮಚಂದ್ರ ಹೆಗಡೆ ಹಲದಕೈ, ಡಾಕ್ಟರ್ ಇವರು ಜೊತೆಗೆ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಕೆಲವು ಸಂಗೀತ ಪ್ರಾಧ್ಯಾಪಕರನ್ನು ಅಲ್ಲಿ ಗೌರವಿಸಲಾಗ್ತದೆ.
ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವೀರೇಶ್ ಬಡಿಗೇರ್ ಪ್ರಾಸ್ತಾವಿಕ ಮಾತನಾಡಲಿದ್ದು, ಕಾಲೇಜಿನ ಸಂಗೀತ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೃಷ್ಣಮೂರ್ತಿ ಭಟ್ ಸ್ವಾಗತಿಸಲಿದ್ದಾರೆ. ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ ಅಧ್ಯಕ್ಷತೆ ವಹಿಸಲಿದ್ದು, ಅತಿಥಿಗಳಾಗಿ ಹೊನ್ನಾವರ ಎಂಪಿ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಉಪಸ್ಥಿತರಿರಲಿದ್ದಾರೆ. ಇದೇ ವೇಳೆ ಸಂಗೀತ ನೃತ್ಯ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ ಹಾಗೂ ನಿವೃತ್ತ ಗುರುಗಳಾದ ಪ್ರೊಫೆಸರ್ ಸಂಜೀವ್ ಪೋತ್ದಾರ್, ಪ್ರೊಫೆಸರ್ ರಾಮಚಂದ್ರ ಹೆಗಡೆ ಹಳ್ಳದೈ, ಡಾಕ್ಟರ್ ಶೈಲಜಾ ಮಂಗಳೂರು ಅವರಿಗೆ ಪೂರ್ವ ವಿದ್ಯಾರ್ಥಿಗಳಿಂದ ಗೌರವ ಸನ್ಮಾನ ನೀಡಲಾಗುವುದು ಎಂದರು.
ನಮ್ಮ ಸಂಗೀತ ವಿಭಾಗದಿಂದ ಸಂಗೀತವನ್ನು ಅಭ್ಯಾಸ ಮಾಡಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಗಣ್ಯ ಸಾಧನೆಯನ್ನು ಮಾಡಿದಂಥ ಇತರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮವನ್ನು ಸಂಗೀತ ವಿಭಾಗದ ಪೂರ್ವ ವಿದ್ಯಾರ್ಥಿಗಳು, ಮಾಜಿ ವಿದ್ಯಾರ್ಥಿಗಳು ಅವರ ಸಮಾವೇಶ ಇದೆ. ಅವರ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಅದೇ ದಿನ ಮಧ್ಯಾಹ್ನ ಈ ಸಂಗೀತ ವಿಷಯದ, ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯ ಸಂಗೀತ ಪರಂಪರೆ ಕುರಿತು ಒಂದು ವಿಚಾರಗೋಷ್ಠಿ ಇದೆ. ಪ್ರೊಫೆಸರ್ ಶಂಭು ಭಟ್ ಕಡತೋಕ ಅವರು ದ್ರುಪದ ಧಮಾರ್ ಸಂಗೀತ ಪದ್ಧತಿ ಕುರಿತು ಉಪನ್ಯಾಸ ಮಾಡ್ತಾರೆ. ಆಮೇಲೆ ಶ್ರೀಮತಿ ಜ್ಯೋತಿ ದೇವಗುಡಿ, ಖ್ಯಾತ ರುದ್ರವೀಣಾವಾದಕರು. ರುದ್ರವೀಣಾವಾದಕರು ಅಂದರೆ ಬಹುಶಃ ಹೆಂಗಸರಲ್ಲಿ ಪ್ರಥಮ ರುದ್ರವೀಣಾವಾದಕಿಯವರು, ಹಿಂದೆ ಯಾರೂ ಇಲ್ಲ. ಬಹುಶಃ ಮುಂದೆ ಒಂದಿಬ್ಬರು ನಮ್ಮದೇ ಸ್ಟೂಡೆಂಟ್ ರೆಡಿ ಆಗ್ತಾ ಇದ್ದಾರೆ. ಬಿಟ್ಟರೆ ಮಹಿಳೆಯರಲ್ಲಿ ರುದ್ರವೀಣಾ ವಾದಕರು ಯಾರೂ ಇಲ್ಲ. ಅದೊಂದು ಶಾಸ್ತ್ರ ಇದೆ ಅಂತೆ.
ನಮ್ಮ ಡಿಪಾರ್ಟ್ಮೆಂಟ್ನ ಹಳೆ ವಿದ್ಯಾರ್ಥಿ ಅವರು.
ಮಹಿಳೆಯರು ರುದ್ರವೀಣ ನುಡಿಸಿದರೆ ಗರ್ಭಕೋಶ ಹಾಳಾಗಿ ಮಕ್ಕಳಾಗೋದಿಲ್ಲ ಅಂತ ಕಲ್ಪನೆ ಇದೆ. ಹಾಗಾಗಿ ಮಹಿಳೆಯರು ಕೊಡೋದಿಲ್ಲ ಅದನ್ನು. ಆದರೂ ಹಠಕ್ಕೆ ಬಿದ್ದು ಇವ್ರು ಕಲ್ತಿದ್ದಾರೆ, ಈಗ ಅಂತಾರಾಷ್ಟ್ರೀಯ ಕಲಾವಿದರಾಗಿದ್ದಾರೆ. ಅವರು ಬರ್ತಾರೆ. ಶಾಂತಾರಾಮ್ ಹೆಗಡೆ, ನಿವೃತ್ತ ಪ್ರಾಚಾರ್ಯರು, KCD Dharwad ಅವರು ಅಧ್ಯಕ್ಷತೆ ವಹಿಸ್ತಾರೆ. ಸುದ್ದಿಗೋಷ್ಠಿ 2 ಶ್ರೀಮತಿ ಚೇತನ ರಾವ್ ಸಾಗರ್ ಅವರು ಬರ್ತಾ ಇದ್ದಾರೆ. ಪ್ರಜ್ವಲ್ ಹೆಗಡೆ ತತ್ತೀಸರ ಸಿತಾರ್ ವಾದನ, ಮಧು ಹೆಗಡೆ ದೊಡ್ಡಮನೆ ತಬಲ, ರೇಖಾ ಹೆಗಡೆ ಹುಬ್ಬಳ್ಳಿ ಹಾರ್ಮೋನಿಯಮ್ಮು, ಸುರೇಶ್ ಹೆಗಡೆ ಬೆಂಗಳೂರು ತಬಲಾ ಸಾತು, ಮಂಜುನಾಥ್ ಮೋಟಿನ್ ಸರ ಇವರು ಅವರು ಸಾಥ್ ಕೊಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಪಂಡಿತ್ MP Hegde ಪಡಿಗೇರಿಯವರು.
ಅವರು ಅಧ್ಯಕ್ಷತೆ ವಹಿಸ್ತಾರೆ.
ಬೆಳಗ್ಗೆ 11:45ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯಲಿರುವ ಉತ್ತರ ಕನ್ನಡ ಜಿಲ್ಲೆಯ ಸಂಗೀತ ಪರಂಪರೆ ಗೋಷ್ಠಿಯಲ್ಲಿ ಪ್ರೊಫೆಸರ್ ಎಸ್ ಶಂಭು ಭಟ್ ಕಡ್ತೋಕ ಹಾಗೂ ರುದ್ರವೀಣಾ ವಾದಕಿ ಜ್ಯೋತಿ ದೇವ್ಗುಣಿ ಪ್ರಬಂಧ ಮಂಡಿಸುವರು. ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಶಾಂತಾರಾಮ್ ಹೆಗಡೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆಯವರೆಗೆ ನಡೆಯುವ ಸಂಗೀತ ಗೋಷ್ಠಿಯಲ್ಲಿ ತಬಲಾ ಸೋಲೋ ಕುರಿತು ಚೇತನ್ ರಾವ್ ಸಾಗರ್, ಮೇಘನಾ ರಾವ್ ಲೆಹೆರಾ ಸಾಥ್ ನೀಡುವರು. ಸಿತಾರ್ ವಾದನದ ಕುರಿತು ಪ್ರಜ್ವಲ್ ಹೆಗಡೆ ತಟ್ಟೀಸರ, ತಬಲಾ ಸಾಥ್ ಕುರಿತು ಮಧು ಹೆಗಡೆ ದೊಡ್ಮನೆ, ಸಂಗೀತ ಕುರಿತು ರೇಖಾ ಹೆಗಡೆ ಹುಬ್ಬಳ್ಳಿ, ಹಾರ್ಮೋನಿಯಂ ಸಾಥ್ ಕುರಿತು ಸುರೇಶ್ ಹೆಗಡೆ ಬೆಂಗಳೂರು, ತಬಲಾ ಸಾಥ್ ಕುರಿತು ಮಂಜುನಾಥ್ ಮೋಟಿನ್ಸರ ಪ್ರಬಂಧ ಮಂಡಿಸಲಿದ್ದಾರೆ. ಪಂಡಿತ್ ಎಂಪಿ ಹೆಗಡೆ ಪಡಿಗೇರಿ ಅಧ್ಯಕ್ಷತೆ ವಹಿಸಲಿದ್ದು, ಉಪನ್ಯಾಸಕರಾದ ಪಂಡಿತ್ ವಿರೂಪಾಕ್ಷ ಇಟಗಿ ಗೌರವ ಉಪಸ್ಥಿತರಿರಲಿದ್ದಾರೆ.
ಪಂಡಿತ್ ವಿರೂಪಾಕ್ಷ ಇಟಗಿ ಅವರು ಗೌರವ ಉಪಸ್ಥಿತರಿದೆ. ಸಂಜೆ 4:15 ಗಂಟೆಗೆ ಸಮಾರೋಪ. ನಮ್ಮ ಮಾಜಿ ಪ್ರಾಚಾರ್ಯರು ಮತ್ತು ಆಡಳಿತ ಮಂಡಳಿ ಉಪಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಎಂ.ಜಿ. ಹೆಗಡೆ ಗಡಿಮನೆಯವರು ಆಗಮಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಎಸ್.ಕೆ. ಭಾಗವತ್, ನಮ್ಮ ಕಾಲೇಜಿನ ಉಪಸಮಿತಿ ಅಧ್ಯಕ್ಷರು, ಅವರು ಆಗಮಿಸ್ತಾರೆ. ಹಾಗೆ ಪಕ್ಕದ ಅಂಗಸಂಸ್ಥೆಯ ಪ್ರಾಚಾರ್ಯರು ಶ್ರೀಮತಿ ಬಿ.ಬಿ. ನಾಯ್ಕ ಅವರು ಆಗಮಿಸ್ತಾರೆ. ಇವಿಷ್ಟು ಒಂದು ದಿನದ ಕಾರ್ಯಾಗಾರ. ಈ ಕಾರ್ಯಾಗಾರದ ಮುಖ್ಯ ಉದ್ದೇಶ ಎಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದು ಬಂದಂಥ ಈ ಸಂಗೀತ ಪರಂಪರೆ ಇತಿಹಾಸ, ಅದರ ಮೇಲೆ ಬೆಳಕು ಚೆಲ್ಲಬೇಕು. ತನ್ಮೂಲಕ ಯುವ ವಿದ್ಯಾರ್ಥಿಗಳಿಗೆ ಸಂಗೀತದ ಬಗ್ಗೆ ಆಸಕ್ತಿ ಮೂಡಿಸಬೇಕು. ಈ ಸಂಗೀತ ಅನ್ನೋ ಶಾಸ್ತ್ರೀಯ ಪರಂಪರಾ ವಿದ್ಯೆಯನ್ನು ಉಳಿಸಬೇಕು ಮತ್ತು ಬೆಳೆಸಬೇಕು ಅನ್ನೋದು ಈ ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ಇದೊಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಮಹಾವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗ ಹಾಗೂ ಹಂಪಿ ವಿಶ್ವವಿದ್ಯಾಲಯ ಇವು ಸೇರಿಕೊಂಡು ಇದೊಂದು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ
ಇನ್ನು ಸಂಜೆ 4:15ರಿಂದ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಎಂಇಎಸ್ ಉಪಾಧ್ಯಕ್ಷ ಡಾಕ್ಟರ್ ಎಂಜಿ ಹೆಗಡೆ ಗಡಿಮನೆ ಅಧ್ಯಕ್ಷತೆ ವಹಿಸಲಿದ್ದು, ಅತಿಥಿಗಳಾಗಿ ಕಾಲೇಜಿನ ಉಪಸಮಿತಿ ಅಧ್ಯಕ್ಷ ಎಸ್ಕೆ ಭಾಗವತ್ ಶಿರಸಿಮಕ್ಕಿ, ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಎಂಇಎಸ್ ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯೆ ಬೇಬಿ ನಾಯ್ಕ್ ಉಪಸ್ಥಿತರಿರಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಗೀತ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಕೃಷ್ಣಮೂರ್ತಿ ಭಟ್, ಕಲಾವಿದೆ ಸೀಮಾ ಭಾಗವತ್, ನಿವೃತ್ತ ಉಪನ್ಯಾಸಕ ಸಂಜೀವ್ ಪೋತದಾರ್ ಮತ್ತಿತರರು ಉಪಸ್ಥಿತರಿದ್ದರು. Nudisiri news desk, Sirsi.